Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನಾರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ದಾಳಿಯ ಕಾರ್ಯಾಚರಣೆಯ ಹೆಸರೇನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Operation Meghdoot, Operation Honest Promise, Operation Jerusalem, Operation Arohi. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. Operation Honest Promise O H P ಅನ್ನೋದು ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ದಾಳಿಯ ಕಾರ್ಯಾಚರಣೆಯ ಹೆಸರಾಗುತ್ತೆ. ರೀಸೆಂಟ್ ಆಗಿ ಇಸ್ರೇಲ್ ಮೇಲೆ ಇರಾನ್ ಸುಮಾರು ಮುನ್ನೂರಕ್ಕಿಂತ ಅಧಿಕ ಡ್ರೋನ್ ಮತ್ತು ಕ್ಷಿಪಣಿಗಳನ್ನ ಬಳಸಿ ದಾಳಿಯನ್ನ ಮಾಡಿದೆ. ಈ ದಾಳಿಗೆ O H P Operation Honest Promise ಅಂತ ಹೆಸರನ್ನ ಕೂಡ ಇಟ್ಟಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪಾಯಿಂಟ್ ಅನ್ನ ಡೈರೆಕ್ಟ್ ಆಗಿ ಕೇಳ್ತಾರೆ. ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅನ್ನೋದು ಏನು ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಸೊ ಇರಾನ್ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಇರಾನ್ ಏನ್ ಮಾಡಿದೆ, ಇಸ್ರೇಲ್ ಮೇಲೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಒಂದು ದಾಳಿಯನ್ನ ಮಾಡಿದೆ ಕ್ಷಿಪಣಿ ಮತ್ತು ಡ್ರೋನ್ಗಳನ್ನ ಬಳಸಿ. ಸೊ ಇರಾನ್ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಈ ಭಾಗದಲ್ಲಿ ಕ್ಯಾಸ್ಪಿಯನ್ ಸಮುದ್ರ ಬರುತ್ತೆ. ಅದೇ ರೀತಿ ಇಸ್ರೇಲ್ ಕೂಡ ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಈ ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನ ಸುವೇಜ್ ಕೆನಾಲ್ ಏನ್ ಮಾಡುತ್ತೆ, ಕನೆಕ್ಟ್ ಮಾಡುತ್ತೆ. ಈ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಪೇಟ್ರಿಯಟ್ ಎಂಬುದು ಯಾವ ದೇಶದ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಇಸ್ರೇಲ್, ಇರಾನ್, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪೇಟ್ರಿಯಾಟ್ ಎಂಬುದು ಅಮೆರಿಕ ನಿರ್ಮಿತ ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಆಗಿರುತ್ತೆ. ಸೊ ಇದನ್ನ ಇಸ್ರೇಲ್ ಬಳಸ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪಾಯಿಂಟ್. ಇಸ್ರೇಲ್ ಈ ಒಂದು ಸಿಸ್ಟಮ್ ಅನ್ನ ಬಳಸ್ತಾ ಇದೆ. ಇಸ್ರೇಲ್ ಬಳಿ ಇರುವಂತಹ ಅತ್ಯಂತ ಹಳೆಯ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಆಗುತ್ತೆ ಪೇಟ್ರಿಯಾಟ್.
ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕಿಂತ ಮೊದಲು ಕೊಲ್ಲಿ ಯುದ್ಧದ ಸಮಯದಲ್ಲಿ ಇರಾಕ್ ಕಡೆಯಿಂದ ಬರುತ್ತಿದ್ದಂತಹ ಸ್ಕೂಡ್ ಕ್ಷಿಪಣಿಗಳನ್ನ ಡೆಮಾಲಿಷ್ ಮಾಡೋಕೆ ಈ ಒಂದು ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾ ಇತ್ತು. ಬಟ್ ಇವಾಗ ಈ ಒಂದು ಪೇಟ್ರಿಯಾಟ್ ಸಿಸ್ಟಮ್ ಅನ್ನ ಇಸ್ರೇಲ್ ಏನ್ ಮಾಡ್ತಾ ಇದೆ, ಒಂದು ಡ್ರೋನ್ಗಳನ್ನ ಡೆಮಾಲಿಷ್ ಮಾಡೋಕೆ, ಸೊ ಶತ್ರು ರಾಷ್ಟ್ರಗಳ ಡ್ರೋನ್ಗಳನ್ನ ಡೆಮಾಲಿಷ್ ಮಾಡೋಕೆ ಸೊ ಈ ಒಂದು ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾ ಇದೆ. ಸೊ ಅದೇ ರೀತಿ the arrow ಬಹಳ ಇಂಪಾರ್ಟೆಂಟ್ ಆಗುತ್ತೆ. The arrow ಕೂಡ ಅಮೆರಿಕಾದ ಸಹಯೋಗದಲ್ಲಿ, ಅಂದ್ರೆ ಅಮೆರಿಕ ಜೊತೆಗೆ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿರುವಂತಹ ಒಂದು ಕ್ಷಿಪಣಿ ವ್ಯವಸ್ಥೆ ಆಗುತ್ತೆ. ದೂರ ವ್ಯಾಪ್ತಿಯ ಕ್ಷಿಪಣಿಗಳನ್ನ ಹೊಡೆದುರುಳಿಸುವಂತಹ ಒಂದು ವ್ಯವಸ್ಥೆ ಆಗತ್ತೆ the arrow. ಅದೇ ರೀತಿ David Sling. So David Sling ಅನ್ನೋದು ಅಮೆರಿಕಾದ ಸಹಯೋಗದಲ್ಲಿ ರೂಪಿಸಲಾಗಿರುವಂತಹ ಮಧ್ಯಮ ವ್ಯಾಪ್ತಿಯ ಕ್ಷಿಪಣಿಗಳನ್ನ ಧ್ವಂಸಗೊಳಿಸುವಂತಹ ಒಂದು ವ್ಯವಸ್ಥೆ ಆಗತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. The arrow ಕೂಡ ಅಮೆರಿಕಾದ ಸಹಯೋಗದೊಂದಿಗೆ, ಡೇವಿಡ್ ಸ್ಲಿಂಗ್ ಕೂಡ ಅಮೆರಿಕಾದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿರುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಪೇಟ್ರಿಯಾಟ್ ಬಗ್ಗೆ ಆಲ್ರೆಡಿ ನೋಡಿದ್ವಿ. ಪೇಟ್ರಿಯಾಟ್ ಕೂಡ ಅಮೆರಿಕ ನಿರ್ಮಿತ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಆಗಿರುತ್ತೆ. ಇನ್ನು ಐರನ್ ಡೋಮ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಐರನ್ ಡೋಮ್ ಅನ್ನೋದು ಅಮೆರಿಕಾದ ಸಹಾಯದೊಂದಿಗೆ ಇಸ್ರೇಲ್ ಅಭಿವೃದ್ಧಿಪಡಿಸಿರುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಇದರ ರೋಲ್ ಏನು ಐರನ್ ಡೋಮ್ದು ಅಂತಂದ್ರೆ, ಇದು ಕಿರು ವ್ಯಾಪ್ತಿಯ ರಾಕೆಟ್ಗಳನ್ನ ಡೆಮಾಲಿಷ್ ಮಾಡುತ್ತೆ. ಕಿರು ವ್ಯಾಪ್ತಿಯ ರಾಕೆಟ್ಗಳನ್ನ ಡೆಮಾಲಿಷ್ ಮಾಡುತ್ತೆ ಐರನ್ ಡೋಮ್. ಇನ್ನು iron beam. So iron beam ಅನ್ನೋದು ಲೇಸರ್ ತಂತ್ರಜ್ಞಾನವನ್ನ ಬಳಸುವಂತಹ ವ್ಯವಸ್ಥೆ ಆಗುತ್ತೆ. ಇದನ್ನ ಇಸ್ರೇಲ್ ರೂಪಿಸಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಐರನ್ ಬೀಮ್ ಅನ್ನ ಇಸ್ರೇಲ್ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇವೆಲ್ಲವೂ ಕೂಡ ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಸೊ ಯಾವ್ದ್ಯಾವ್ದು? The Arrow, David Sling, Patriot, Iron Dome ಮತ್ತು ಐರನ್ ಬೀಮ್ ಇವೆಲ್ಲವೂ ಕೂಡ ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆ ಆಗಿರುತ್ತೆ. ಮೇಜರ್ ಆಗಿ ಇವೆಲ್ಲವೂ ಇವೆಲ್ಲವುಗಳಲ್ಲಿ ಸೊ ಜಾಸ್ತಿ ಸೊ ಮೇಜರ್ ಆಗಿ the arrow ಇರಬಹುದು ಅಥವಾ ಡೇವಿಡ್ ಸ್ಲಿಂಗ್ ಇರಬಹುದು, ಇವೆಲ್ಲವನ್ನ ಅಮೆರಿಕಾದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿರುವಂತಹ ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಮುಂದಿನ ಪ್ರಶ್ನೆ, ಟ್ಯಾಂಕ್ ಪ್ರತಿಬಂಧಕ ಕ್ಷಿಪಣಿ ವ್ಯವಸ್ಥೆಯನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತೀಯ ವಿಜ್ಞಾನ ಸಂಸ್ಥೆ, D R D O, I I T Bombay, ISRO. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ರೀಸೆಂಟ್ ಆಗಿ ಟ್ಯಾಂಕ್ ಪ್ರತಿ ಪ್ರತಿಬಂಧಕ ಕ್ಷಿಪಣಿ ವ್ಯವಸ್ಥೆಯ ಪರೀಕ್ಷೆಯನ್ನ ಮಾಡಿರ್ತಾರೆ. ಸೊ ಇದನ್ನ Defence Research and Development Organisation D R D O ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸಿಡಿತಲೆಗಳನ್ನ ಹೊತ್ತ ಕ್ಷಿಪಣಿ ವ್ಯವಸ್ಥೆಯ ಪ್ರಯೋಗವನ್ನ ಪೋಖ್ರಾನ್ನಲ್ಲಿನ ಪರೀಕ್ಷಾ ವಲಯದಲ್ಲಿ ರೀಸೆಂಟ್ ಆಗಿ ಪರೀಕ್ಷೆ ಮಾಡಿರ್ತಾರೆ. ಸೊ ಇದನ್ನ D R D O development ಮಾಡಿರುತ್ತೆ. ಇಷ್ಟು ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಭಾರತ ಇತ್ತೀಚೆಗೆ ಯಾವ ದೇಶಕ್ಕೆ ವಾಹನಗಳನ್ನು ಕೊಡುಗೆಯಾಗಿ ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶ್ರೀಲಂಕಾ, ನೇಪಾಳ್, ಚೀನಾ, ಇಸ್ರೇಲ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತ ರೀಸೆಂಟ್ ಆಗಿ ನೇಪಾಳ್ಗೆ ನೂರ ಒಂದು ವಾಹನಗಳನ್ನ ಕೊಡುಗೆಯಾಗಿ ನೀಡಿರುತ್ತೆ. ಈ ಮೂಲಕ ನೇಪಾಳ ದೇಶದ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರಗಳ ಸೌಕರ್ಯಗಳನ್ನ ಹೆಚ್ಚಿಸೋಕೆ ಭಾರತ ಈ ಒಂದು ಉಡುಗೊರೆಯನ್ನ ನೀಡಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ವರ್ಷದ ಒಳಗಾಗಿ ದೇಶದಲ್ಲಿ ಐನೂರು ಗಿಗಾವ್ಯಾಟ್ನಷ್ಟು ನವೀಕರಿಸಬಹುದಾದ ಇಂಧನ ಉತ್ಪಾದನೆಯ ಗುರಿಯನ್ನ ಹೊಂದಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಮೂವತ್ತು, ಎರಡ್ ಸಾವಿರದ ನಲವತ್ತು, ಎರಡ್ ಸಾವಿರದ ಐವತ್ತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತ ದೇಶದಲ್ಲಿ ಎರಡ್ ಸಾವಿರದ ಮೂವತ್ತರ ಒಳಗಾಗಿ ಐದುನೂರು ಗಿಗಾವ್ಯಾಟ್ನಷ್ಟು ಸಾಮರ್ಥ್ಯದ ನವೀಕರಿಸಬಹುದಾದ ಇಂಧನ ಉತ್ಪಾದನೆಯ ಗುರಿಯನ್ನ ಹೊಂದಲಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಭಾರತದಲ್ಲಿ ಒಟ್ಟು ಹದಿನೆಂಟು ಪಾಯಿಂಟ್ ನಲವತ್ತೆಂಟು ಗಿಗಾವ್ಯಾಟ್ನಷ್ಟು ನವೀಕರಿಸಬಹುದಾದ ಇಂಧನವನ್ನ ಉತ್ಪಾದನೆ ಮಾಡಿದ್ದಾರೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಒಂದು ಪ್ರಮಾಣವನ್ನ ಐದುನೂರು ಗಿಗಾವ್ಯಾಟ್ಗೆ ಹೆಚ್ಚಿಸುವಂತಹ ಒಂದು ಗುರಿಯನ್ನ ಭಾರತ ಸರ್ಕಾರ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ವರ್ಷದ ಒಳಗಾಗಿ ಭಾರತದಲ್ಲಿ ಹೆಪಟೈಟಿಸ್ ಕಾಯಿಲೆಯನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹೊಂದಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಮೂವತ್ತು, ಎರಡ್ ಸಾವಿರದ ನಲವತ್ತು, ಎರಡ್ ಸಾವಿರದ ಐವತ್ತು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಎರಡ್ ಸಾವಿರದ ಮೂವತ್ತರ ಒಳಗಾಗಿ ಭಾರತದಲ್ಲಿ ಮತ್ತು ವಿಶ್ವದಲ್ಲಿ ಹೆಪಟೈಟಿಸ್ ಅನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹೊಂದಲಾಗಿರುತ್ತೆ. ಸೊ ಇದೊಂದು ಯಕೃತ್ತಿನ ವೈರಾಣು ಸೋಂಕು ಆಗುತ್ತೆ. ಹೆಪಟೈಟಿಸ್ ಅನ್ನೋದು ಯಕೃತ್ತಿನ ವೈರಾಣು ಸೋಂಕಾಗುತ್ತೆ. ರೀಸೆಂಟ್ ಆಗಿ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಯಾವುದು ಅಂತಂದ್ರೆ hepatitis two thousand twenty four ಅನ್ನುವಂತಹ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ ಈ ಒಂದು ಹೆಪಟೈಟಿಸ್ ಕಾಯಿಲೆಯಿಂದ ಇಡೀ ವಿಶ್ವದಲ್ಲಿ ಜಾಗತಿಕವಾಗಿ ಪ್ರತಿ ವರ್ಷ ಸುಮಾರು ಹದಿಮೂರು ಲಕ್ಷ ಜನ ಸಾವನ್ನಪ್ತಾ ಇದ್ದಾರೆ. ಅಷ್ಟು ಒಂದು ಸಿವಿಯರ್ ಆಗುತ್ತೆ ಈ ಒಂದು ಸೋಂಕು. ಇನ್ನು ಈ ಒಂದು ಸ್ಥಾನದಲ್ಲಿ ಅಥವಾ ಭಾರತದಲ್ಲಿ ಈ ಒಂದು ಮನುಷ್ಯನ ಸಾವಿಗೆ ಕಾರಣವಾಗುವಂತಹ ಕಾಯಿಲೆಗಳ ಪಟ್ಟಿಯಲ್ಲಿ ಈ ಹೆಪಟೈಟಿಸ್ ಎರಡನೇ ಸ್ಥಾನದಲ್ಲಿದೆ ಮತ್ತು ಈ ಒಂದು ಹೆಪಟೈಟಿಸ್ ರೋಗಿಗಳ ಸಂಖ್ಯೆಯಲ್ಲಿ ಭಾರತ ಕೂಡ ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿ ಬರುತ್ತೆ.
ಇನ್ನು ಪಾಯಿಂಟ್ ಇಂಪಾರ್ಟೆಂಟ್ ಏನಾಗುತ್ತೆ ಅಂತಂದ್ರೆ, ಎರಡ್ ಸಾವಿರದ ಮೂವತ್ತಕ್ಕಿಂತ ಮೊದಲು ಹೆಪಟೈಟಿಸ್ ಕಾಯಿಲೆಯನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಭಾರತ ಕೂಡ ಹೊಂದಿರುತ್ತೆ. ಇವನ್ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಹೊಂದಿರುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಎರಡ್ ಸಾವಿರದ ಮೂವತ್ತರ ಒಳಗಾಗಿ ಜಾಗತಿಕವಾಗಿ ಇಡೀ ವಿಶ್ವದಲ್ಲಿ ಹೆಪಟೈಟಿಸ್ ಅನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಕೂಡ ಹೊಂದಿರುತ್ತೆ. ಹೆಪಟೈಟಿಸ್ ಅದೊಂದು ವೈರಲ್ ಸೋಂಕು ಆಗುತ್ತೆ, ಎಚ್ ಬಿ ವಿ ಇಂದ ಬರುತ್ತೆ, ಹೆಪಟೈಟಿಸ್ ಬಿ ವೈರಸ್ ಇಂದ ಈ ಒಂದು ಸೋಂಕು ಬರುತ್ತೆ. ರೀಸೆಂಟ್ ಆಗಿ ಎಚ್ ಪಿ ವಿ ಕೂಡ ಸುದ್ದಿಯಲ್ಲಿದೆ. ಸೊ ಎಚ್ ಪಿ ವಿ ಅಂದ್ರೇನು? Human papilloma virus. So ಇದು ಗರ್ಭಕಂಠ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಸೊ ಸರ್ವಿಕಲ್ ಕ್ಯಾನ್ಸರ್ ಅಂತ ನಾವು ಇಂಗ್ಲಿಷ್ ನಲ್ಲಿ ಕರಿತೀವಿ, ಗರ್ಭಕಂಠ ಕ್ಯಾನ್ಸರ್ ಅಂತ ಕನ್ನಡದಲ್ಲಿ ಕರಿತೀವಿ. ಸೊ ಈ ಸರ್ವಿಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠ ಕ್ಯಾನ್ಸರ್ಗೂ ಕೂಡ ಎಚ್ ಪಿ ವಿ ಕಾರಣ ಆಗುತ್ತೆ. ಸೊ ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾವುದು ಕಾಸುವಲ್ ಏಜೆಂಟ್ ಅದು ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಎಚ್ ಪಿ ವಿ ನೆನಪಿನಲ್ಲಿ ಇಟ್ಕೋಬೇಕು, ಗರ್ಭಕಂಠ ಕ್ಯಾನ್ಸರ್ಗೆ ಕಾಸುವಲ್ ಆಗುತ್ತೆ, ಅದೊಂದು viral. So H P V human papilloma virus. ಅದೇ ರೀತಿ ಹೆಪಟೈಟಿಸ್ಗೆ ಎಚ್ ಬಿ ವಿ ಕಾರಣ ಆಗುತ್ತೆ, ಎಚ್ ಬಿ ವಿ ಕಾರಣ ಆಗುತ್ತೆ. ಮುಂದಿನ ಪ್ರಶ್ನೆ, ದೇಶದ ಒಟ್ಟು ವಿದ್ಯುತ್ ಬೇಡಿಕೆಯಲ್ಲಿ ನವೀಕರಿಸಬಹುದಾದ ಮೂಲದ ಪಾಲು ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಇಪ್ಪತ್ತೈದು ಶೇಕಡ, ಮೂವತ್ತೈದು ಶೇಕಡ, ಮೂವತ್ತೆಂಟು ಶೇಕಡ, ಐವತ್ತು ಶೇಕಡ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಪ್ರಸ್ತುತ ಭಾರತದಲ್ಲಿ ಏನು ವಿದ್ಯುತ್ ಬೇಡಿಕೆ ಏನಿದೆ, ಸೊ ಅದರಲ್ಲಿ ಶೇಕಡ ಮೂವತ್ತರ ಎಂಟರಷ್ಟು ಒಂದು ವಿದ್ಯುತ್ ಏನಿದೆ ಅದು ನವೀಕರಿಸಬಹುದಾದ ಮೂಲಗಳಿಂದ ಬರ್ತಾ ಇದೆ. ಸೊ ಈ ಒಂದು ಪ್ರಮಾಣವನ್ನ ಐವತ್ತು ಶೇಕಡಾಗಿ ಏರಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಗುರಿಯನ್ನ ಹೊಂದಿರುತ್ತೆ. ಟೂ ತೌಸಂಡ್ ಥರ್ಟಿ ಒಳಗಾಗಿ, ಎರಡ್ ಸಾವಿರದ ಮೂವತ್ತರ ಒಳಗಾಗಿ ನವೀಕರಿಸಬಹುದಾದ ಇಂಧನದ ಮೂಲವನ್ನ ಶೇಕಡ ಐವತ್ತಕ್ಕೆ ಏರಿಸುವಂತ ಗುರಿಯನ್ನ ಹೊಂದಲಾಗಿರುತ್ತೆ. ಮುಖ್ಯವಾಗಿ ಸೌರ ವಲಯ ಇರಬಹುದು, ಸೋಲಾರ್ ಸಿಸ್ಟಮ್ ಇಂದ ನಾವು ಪಡೆದುಕೊಳ್ಳುವಂತಹ ಒಂದು ಪ್ರಮಾಣ ಇರಬಹುದು, ಅದೇ ರೀತಿ ವಾಯು ವಿದ್ಯುತ್ ಸ್ಥಾವರಗಳಿರ್ಬೋದು. ಈ ಒಂದು ಸ್ಥಾವರಗಳ ಮೂಲಕ ಈ ಒಂದು ವಿದ್ಯುತ್ ಬೇಡಿಕೆಯನ್ನ ಸೊ ಇನ್ಕ್ರೀಸ್ ಮಾಡುವಂತಹ ಗುರಿಯನ್ನ ಹೊಂದಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಖಮೇರ್ ಅಪ್ಸರಾ ಯಾವ ದೇಶದ ಸಾಂಪ್ರದಾಯಿಕ ಉಡುಗೊರೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕಾಂಬೋಡಿಯಾ, ಸಿಂಗಾಪುರ್, ಮಲೇಷಿಯಾ, ಬ್ರಿಟನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಕಾಂಬೋಡಿಯಾದ ಸಾಂಪ್ರದಾಯಿಕ ಉಡುಗೊರೆ ಆಗುತ್ತೆ ಖಮೇರ್ ಅಪ್ಸರಾ. ಸೊ ಕಾಂಬೋಡಿಯಾದಲ್ಲಿರುವಂತಹ ಭಾರತೀಯ ರಾಯಭಾರಿ ದೇವಯಾನಿ ಖೋಬ್ರಗಡೆ, ಸೊ ಅವರು ಅಪ್ಸರೆ ವೇಷದಲ್ಲಿ ಒಂದು ಫೋಟೋಗಳನ್ನ ತಗೋತಾರೆ. ಬಟ್ ನಮಗೆ ಅದು ಇಂಪಾರ್ಟೆಂಟ್ ಅಲ್ಲ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅದು ಇಂಪಾರ್ಟೆಂಟ್ ಅಲ್ಲ. ಬಟ್ ಇಲ್ಲೊಂದು ಪಾಯಿಂಟ್ ಅನ್ನ ಕೊಟ್ಟಿದ್ದಾರೆ, ಖಮೇರ್ ಅಪ್ಸರಾ. ಸೊ ಈ ಖಮೇರ್ ಅಪ್ಸರಾ ಉಡುಗೆನ ಅವರು ಧರಿಸಿದ್ದಾರೆ. ಈ ಖಮೇರ್ ಅಪ್ಸರಾ ಅನ್ನೋದು ಸೊ ಇದು ಕಾಂಬೋಡಿಯಾದ ಸಾಂಪ್ರದಾಯಿಕ ಉಡುಗೆ ಆಗುತ್ತೆ, ಖಮೇರ್ ಅಪ್ಸರಾ. ಸೊ ಇದು ಇಲ್ಲಿನ ಹೊಸ ವರ್ಷ, ಈ ಮೂಲಕ ಅಲ್ಲಿನ ಜನರಿಗೆ ಖಮೇರ್ ಹೊಸ ವರ್ಷದ ಶುಭಾಶಯವನ್ನ ಅವರು ತಿಳಿಸಿದ್ದಾರೆ. ಸೊ ಖಮೇರ್ ಅನ್ನೋದು ಹೊಸ ವರ್ಷ ಆಗುತ್ತೆ ಯಾರಿಗೆ? ಸೊ ಕಾಂಬೋಡಿಯಾದ ಜನರಿಗೆ. ಖಮೇರ್ ಅಪ್ಸರ ಅನ್ನೋದು ಕಾಂಬೋಡಿಯಾದ ಸಾಂಪ್ರದಾಯಿಕ ಉಡುಗೊರೆ ಕೂಡ ಆಗುತ್ತೆ. ಇಷ್ಟು ಪಾಯಿಂಟ್ ತಮಗೆ ಮೇನ್ ಆಗಿ ಗೊತ್ತಿರಬೇಕಾಗುತ್ತೆ.
ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ ಅಲ್ಲಿ ಕೂಡ ತಮಗೆ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಪ್ರತಿ ತಿಂಗಳು ಒಂದು ಮ್ಯಾರಥಾನ್ ಕ್ಲಾಸಸ್ ತಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಅದೇ ರೀತಿ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ನಡೀತಾ ಇದೆ. So old question paper discussion, mains old question paper discussion ಕೂಡ ಜಾಯಿನ್ ಬಟನ್ ಅಲ್ಲಿ ನಡೀತಾ ಇದೆ. ಸೊ ನೀವು ಬೇಕಾದ್ರೆ ಅಲ್ಲಿ ಜಾಯಿನ್ ಆಗಬಹುದು. ಹಾಗೆ join to learn official app ನಲ್ಲಿ K S mains course, P D O, V A O ಹಾಗೆ A A O assistant agriculture officer ಈ ಎಲ್ಲಾ ಪರೀಕ್ಷೆಗಳಿಗೂ ಕೂಡ ಕೋರ್ಸಸ್ಗಳು ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ, ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಸೊ join to learn ಆಪ್ನ ಹೆಲ್ಪ್ ಅನ್ನ ಕೂಡ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.